ನಮ್ಮ ನ್ಯೂಸ್ಗೆ ಸ್ವಾಗತ. ಕಾಗತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಂಜುಳಾ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿ ಕಾಗತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮಾಜಿ ಶಾಸಕ ಡಾಕ್ಟರ್ MC Sudhakar ಬೆಂಬಲಿತ ಸದಸ್ಯೆ ಮಂಜುಳಾ ಮತ್ತು ಉಪಾಧ್ಯಕ್ಷರಾಗಿ ವರಲಕ್ಷ್ಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಾಗತಿ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 21 ಮಂದಿ ಸದಸ್ಯರಿದ್ದು, ಈ ಪೈಕಿ ಮಾಜಿ ಶಾಸಕರ ಬಣದ ಬೆಂಬಲಿತ 14 ಮಂದಿ ಸದಸ್ಯರು, ಜೆಡಿಎಸ್ನ 5 ಮಂದಿ ಮತ್ತು ಬಿಜೆಪಿ 2 ಮಂದಿ ಸದಸ್ಯರು ಇದ್ದಾರೆ. ಅಧ್ಯಕ್ಷೆ ಮತ್ತು ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವಣ್ಣ, ತಾಲೂಕು ಪಂಚಾಯಿತಿ ಸದಸ್ಯೆ ಲಕ್ಷ್ಮೀ ಸೋಮಶೇಖರ್, ಮುಖಂಡರಾದ ವೇಣುಗೋಪಾಲ್ ರೆಡ್ಡಿ, ರಾಮಣ್ಣ, ಮಧು ಬೈರಾರೆಡ್ಡಿ ಮತ್ತು ಅಮ್ಜದ್ ಮತ್ತಿತರರು ಹಾಜರಿದ್ದರು. ಚುನಾವಣಾಧಿಕಾರಿಯಾಗಿ ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ನಾಗೇಂದ್ರ ಬಾಬು ಕಾರ್ಯನಿರ್ವಹಿಸಿದರೆ, ಅವರಿಗೆ ಸಹಾಯಕರಾಗಿ PDO Srinivas ಸಹಕರಿಸಿದರು. ಎಎನ್ಎಂ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಕಾಗತಿ ಗ್ರಾಮ ಪಂಚಾಯತ್ ಕಾರ್ಯಾಲಯದಲ್ಲಿ ನಡೆದ ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಗೆ ಸಂಬಂಧಪಟ್ಟಂಗೆ ಏನಂತ 11 ಗಂಟೆ 12 ಗಂಟೆವರೆಗೆ ನಾವು ಚುನಾವಣೆ ನಡೆಸಲಾಯಿತು. ಇದರಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ಹಿಂದುಳಿದ ವರ್ಗ ಆ ಒಂದು ನಿಗದಿತವಾಗಿತ್ತು. ಅದರಲ್ಲಿ ಶ್ರೀಮತಿ ಮಂಜುಳಾ ವೈಫ್ ಆಫ್ ಮುನಿರಾಜು ಕೃಷ್ಣರಾಜಪುರರವರು ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಪರಿಶಿಷ್ಟ ಜಾತಿ ಮಹಿಳೆಗೆ ಅದು ಸೀಮಿತವಾಗಿದ್ದ ಕ್ಷೇತ್ರಕ್ಕೆ ಶ್ರೀಮತಿ ವರಲಕ್ಷ್ಮಿ ವೈಫ್ ಆಫ್ ನಾರಾಯಣಸ್ವಾಮಿ ಕೃಷ್ಣರಾಜಪುರ ಗ್ರಾಮದವರು ಮಾತ್ರ ನಾಮಪತ್ರ ಸಲ್ಲಿಸಿರುತ್ತಾರೆ. ಈ ನಾಮಪತ್ರವನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿ ಅಂಗೀಕರಿಸಲಾಗಿ ಏನು ಈ ಸಭೆಗೆ ಟೋಟಲ್ ಒತ್ತು ಒಂದು ಈ ಗ್ರಾಮ ಪಂಚಾಯತ್ 21 ಸದಸ್ಯರಿದ್ದು, ಇವರ ಪೈಕಿ 17 ಸದಸ್ಯರು ಹಾಜರಿದ್ದು ಕೋರಂ ಇರೋದ್ರಿಂದ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ 1993 ಪ್ರಕರಣ 5(1) ನಿಯಮಗಳು ಮತ್ತು 1995ರಂತೆ Shrimati Manjula A wife of Muniraju Krishnarajapura ಇವರು ಕಾಗತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಹಾಗೂ ಶ್ರೀಮತಿ ವರಲಕ್ಷ್ಮಿ ವೈಫ್ ಆಫ್ ನಾರಾಯಣಸ್ವಾಮಿ ಕೃಷ್ಣರಾಜಪುರರವರು ಈ ಕಾಗತಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಹೊಂದಿದ್ದಾರೆ ಎಂದು ಈ ಮೂಲಕ ಘೋಷಿಸಲಾಗಿದೆ.
ಸ್ವಚ್ಛತೆ.
ಇರಕ್ಕೆ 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 ಇರಕ್ಕೆ. ಯಾರು ಅಧ್ಯಕ್ಷ ನೀವೇನಾ? ಅಕ್ಕ ಹೇಳ್ರಿ, ಅಧ್ಯಕ್ಷರಿಗೆ ಆಯ್ಕೆ ಆಗಿದ್ದೀರಾ, ಪಂಚಾಯತಿನ ಯಾವ ಥರ ಅಭಿವೃದ್ಧಿ ಮಾಡ್ತೀರಾ?
ಸ್ವಚ್ಛ ನೀರು ಎಲ್ಲ ಸದಸ್ಯರು ವಿಶ್ವಾಸ ತಗೊಂಡು ಸ್ವಚ್ಛತೆ ಬಗ್ಗೆ ಮತ್ತು ನೀರಿನ ಇದು ಎಲ್ಲ ಇದು ಮಾಡಿ.
ಅಣ್ಣ ನೀವು ಎಲ್ಲಿ ಬರೋಣ, ಕೆಳಗಡೆ ಬಂದ್ಬಿಡೋಣ, ಇಲ್ಲಿ ಬನ್ರಿ ಅಣ್ಣ.
ನಾವು ಹೇಳ್ಬಿಡ್ಬೇಕಾ? ಮೊದಲನೇದಾಗಿ ಈ ಗ್ರಾಮ ಪಂಚಾಯತಿ 1995ರಿಂದ ನಮ್ಮ ಬಣದ ಕೈಯಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ಬೈರೇಗೌಡರು ತದನಂತರ ಚಿಂತಾಮಣಿಗೆ ಈ ಒಂದು ಕ್ಷೇತ್ರ ಬಂದ ಮೇಲೆ ಸುಧಾಕರ್ ಅವರ ನಾಯಕತ್ವದಲ್ಲಿ ನಮ್ಮೆಲ್ಲ ಸದಸ್ಯರು ಒಗ್ಗಟ್ಟಾಗಿ ಈಗ 4 ವರ್ಷದಿಂದ ನಮ್ಮ ಕರ್ಪಲ್ಲಿ ಗ್ರಾಮದ ಅಮ್ಜಾದ್ ಪಾಷಾ ಅವರು ಅಧ್ಯಕ್ಷರಾಗಿದ್ದರು. ಉಪಾಧ್ಯಕ್ಷರಾಗಿ ಓಬ್ಳಮ್ಮ ಅವರು ದಿಗೂರು ಗ್ರಾಮದವರಾಗಿದ್ದರು. ನಾವು ನಮ್ಮ ಒಡಂಬಡಿಕೆ ಆಗಿತ್ತು, ಒಂದು ವರ್ಷ ಇವ್ರು ಬಿಟ್ಕೊಡ್ಬೇಕು ಅಂತೇಳಿ ಕೃಷ್ಣರಾಜಪುರದ ಗ್ರಾಮದ ಮಂಜುಳಾ ಅಧ್ಯಕ್ಷರಾಗಿ ಮತ್ತು ವರಲಕ್ಷ್ಮಿ ಅವರನ್ನ ಉಪಾಧ್ಯಕ್ಷರಾಗಿ ಮಾಡಬೇಕು ಅಂತ ತೀರ್ಮಾನ ಆಗಿತ್ತು. ಅದರಂತೆ ಅವರು ರಾಜೀನಾಮೆ ಕೊಟ್ಟ ಮೇಲೆ ಈಗ ಇವರಿಬ್ಬರನ್ನ ಎಲ್ಲ ಸದಸ್ಯರು ಪಕ್ಷಾತೀತವಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದೆ. ನಮ್ಮ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಈ ಮೂಲಕ ಈಗ ಹೊಸದಾಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರನ್ನ ಜೊತೆಗೂಡಿಸ್ಕೊಂಡು ಹಳ್ಳಿಗಳ ಒಂದು ಸಮಸ್ಯೆಗಳಾದಂಥ ಸ್ವಚ್ಛತೆ ಮತ್ತು ಕುಡಿಯೋ ನೀರು ಭಾಳ ಬರಗಾಲ ಬಂದು ತೀವ್ರ ಸಮಸ್ಯೆ ಎದುರಿಸ್ತಾ ಇದ್ದೀವಿ. ನಾವು ಅವ್ರ ಜೊತೆ ಕೈ ಜೋಡಿಸಿ ಕುಡಿಯೋ ನೀರು ಮತ್ತು ಸ್ವಚ್ಛತೆ, ಬೀದಿ ದೀಪಗಳು ಹಾಕುವಂಥದ್ದಕ್ಕೆ ನಾವೆಲ್ಲರೂ ಸೇರಿ ಎಲ್ಲರೂ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕು ಅಂತೇಳಿ ಅವ್ರನ್ನ ವಿನಂತಿ.